ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ವಿಡಿಯೋ ಮಾಡೋಕ್ಕಾಗಿಲ್ಲ. ಒಂದೆರಡು ಐಟಮ್ ಪ್ರಾಡಕ್ಟು ತರಿಸಿದ್ದೆ ಅಮೆಜಾನ್ನಲ್ಲಿ, ಅಂದರೆ ಫ್ರೇಮ್ಗಳು ತರಿಸಿದ್ದೆ. ಸೊ ಅದನ್ನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ, ನೋಡಿ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ಏನೋ ಮನೇಲಿ ಹಾಕಬೇಕು ಅಂತ ಅನಿಸಿತ್ತು, ತರಿಸಿದ್ದೆ. ಯಾರೋ ಹೇಳಿದರು ಕೂಡ ಅದನ್ನ. ಸೊ ಹಂಗಾಗಿ ತರಿಸ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದು ಹೇಗೆ ವರ್ಕ್ ಆಗುತ್ತೆ ಅಂತ. ನೋಡಿ, ಈಗ ಆ ವಿಡಿಯೋನ ಇದರಲ್ಲಿ ಆ್ಯಡ್ ಮಾಡಿರ್ತೀನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ಗೈಸ್, ಇವತ್ತು ಎರಡು ಪಾರ್ಸಲ್ ಬಂದಿದೆ ಅಮೆಝಾನಿಂದ. ಇದು ವಾಲ್ ಹಾಕೋದಕ್ಕೆ, ವಾಲ್ಗೆ ಸ್ಕ್ರೀನರೀಸ್ದು ಇದನ್ನು ತರಿಸಿದೆ, ಫ್ರೇಮು ಎರಡಿದೆ. ನೋಡೋಣ ಹೇಗಿದೆ. ನಾನು ಆರ್ಡ್ರ್ ಮಾಡಿದಾಗ ಹೆಂಗಿತ್ತು ಬಂದಿದ್ದು, ಈಗ ಹೆಂಗಿದೆ ಬಂದಮೇಲೆ ರಿಯಲಾಗಿ ನೋಡೋಕ್ಕೆ ನೋಡೋಣ.
ಯಾರು ಅನ್ಬಾಕ್ಸಿಂಗ್?
ಇವಳು ಓಪನ್ ಮಾಡೋ ಅಷ್ಟರಲ್ಲಿ ಒಂದು ಗಂಟೆ ಆಗುತ್ತೆ.
ಯಾಕೆ? ಹ್ಞೂ,
ನೀನು ಅದು ಕಟ್ ಮಾಡೋದು ನೋಡಿದ್ರೆ ನಂಗೆ ಭಯ ಆಗುತ್ತೆ. ಕೊಡಿಲಿ, ನೋಡ್ತೀನಿ ಹೆಂಗೆ ಓಪನ್ ಮಾಡೋದು ಅಂತ.
ಹಿಂಗೆ ಅಮ್ಮ, ಹಿಂಗೆ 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 ಎತ್ತಿದ್ರೆ ಹಿಂಗಿರುತ್ತೆ.
ಇದು ತೆಗಿ. ಹ್ಞೂ,
ಇದಲ್ಲ ಅಂತ ನಾನು ಇದನ್ನ ತೆಗಿಯೋ ಥರನೇ ಇತ್ತಿದ್ದದನ್ನು ನೋಡು.
ಅದು ಹೆಂಗೆ ತೆಗಿಯೋಕ್ಕಾಗುತ್ತೆ? ಅದು ಕ್ಲೋಸ್ ಮಾಡಿದ ಮೇಲೆ ಓಪನ್ ಮಾಡು.
ಫೋಟೋ ಫ್ರೇಮ್ ಅಮ್ಮ.
ಹ್ಞೂ,
ಇದೆಲ್ಲ ತೋರಿಸ್ಬೇಡ, ಗಾಯ ಇದನ್ನ ಹೋಮ್ ಟೂರ್ ಮಾಡ್ಬೇಕಾದ್ರೆ ತೋರಿಸ್ತೀವಿ ಅದಕ್ಕೆ.
ಕೊಡಿಲಿ, ಹಾಕಿದ್ಮೇಲೆ ಎಲ್ಲ ಹಾಕ್ತೀನಿ ಅಂತ ನೋಡ್ಕೊತಾರೆ. ಈ ಥರ ಒಂದು ಮನೆಯದು ಹಾಕ್ಬೇಕು ಅಂತ ಇದನ್ನ ನೋಡ್ತಾ ಇದ್ದರೆ ಬೇಗ ಒಂದು ಮನೆ ಕಟ್ಬೋದಂತೆ ಗೈಸ್. ಅದಕ್ಕೆ
ಎಲ್ಲಿ?
ತರಿಸಿದ್ದೀನಿ ಈ ಥರದ್ದು. ಆ ವಾಲ್ಗೆ ಹಾಕ್ತೀನಿ, ಖಾಲಿ ಇದೆ
ಅಯ್ಯೋ, ತೋರಿಸಿದ್ರೆ ಈಗಲೇ ಅಲ್ಲಿ ಥ್ರಿಲ್ಲಿ ಥ್ರಿಲ್ ಇರುತ್ತೆ.
ಹಿಂಗೆ ಚಿಕ್ಕದು, ಬಟ್ ದೊಡ್ಡದಾಗಲ್ಲ. ಫುಲ್ ಎಲ್ಲ ಹಾಕಿದ್ಮೇಲೆ ತೋರಿಸ್ತೀನಿ.
ಗಾಯ್ಸ್, ಈಗ ಇದನ್ನು ಅನ್ಬಾಕ್ಸ್ ಮಾಡ್ತಿದ್ದೀನಿ. ಇಲ್ಲಿ ನೋಡು, ಫಸ್ಟ್ ವಿಡಿಯೋ ಮಾಡು ನೆಟ್ಟಿಗೆ.
ಮಾಡ್ತಾ ಇದ್ದೀನಿ ತಂಗಿ. ನೀನು ಎಲ್ಲಿ ಕೈಗೆ ಕಟ್ ಮಾಡ್ಕೊತಿ? ಇಲ್ಲಿ ಓಪನ್ ಇದೆ, ಕೊಡು.
ಇದು ಫೋಟೋ.
ತೆಗಿ.
ಎರಡು.
ಎರಡಾ?
ಹ್ಞೂ.
ಏಯ್, ಒಂದೇ.
ಇಲ್ಲೊಂದು ಇಲ್ಲೊಂದು ಥರ ಎರಡು ಕೊಟ್ಟವ್ರು ನೋಡು.
ಅಲ್ಲ, ಒಂದೇನೆ. ನಾನು ಬುಕ್ ಮಾಡಿರೋದೇ ಒಂದು, ಅದು ಹೆಂಗೆ ಎರಡು ಬರುತ್ತೆ? ತೆಗಿ, ಓಪನ್ ಮಾಡಿ ಫಸ್ಟು. ಫಸ್ಟೇ ಹಂಗೆ ಓಪನ್ ಮಾಡೋ ಥರ ಇರುತ್ತೆ. ಸರ್ ತಗೊಂಡು ಕುತ್ಕೋತಾಳೆ. ಅದೇನು ತೆಗೀದು, ತೆಗಿ.
ಏಯ್, thank you for your purchase the Diva Diva frames, leave us a review.
ತೋರ್ಸು ಪೋ ಅದು ಫ್ರೇಮ್ನ ತಿರುಗ್ಸು. ಇದನ್ನು ಆ ಮನೆದು ಹಾಕ್ ಹಾಕ್ಬಿಟ್ಟು ಅದನ್ನು ನೋಡ್ತಾ ಇದ್ದರೆ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ ಮನೇಲಿ ಅಂತ ಯಾರೋ ಹೇಳಿದ್ರು. ಸೊ ಹಂಗಾಗಿ ತರಿಸಿದ್ದೀನಿ. ನೋಡೋಣ ಇವತ್ತಿಂದ ನಂದು ನನ್ನ ಪಾಸಿಟಿವ್ ಹೇಗಿರುತ್ತೆ ಅಂತ.
ಇಲ್ಲಿರಬೇಕು ಆಗಲೇ.
ಇದು ನೋಡ್ತಾ ಇದ್ದರೆ ಮನಿ ಜಾಸ್ತಿ ಬಂದು ಸೇರುತ್ತಂತೆ. ನೋಡ್ತಾ ಇರು ನೀನು. ಹೋಗೋಗ
ಈಗಲೇ ಹೇಳಕ್ ಹೋಗ್ಬೇಡ.
ಅಲ್ಲಿಗೆ ಹಾಕು. ಸೊ ನೋಡಿದ್ರಲ್ಲ ಹೇಗಿದೆ ಫ್ರೇಮ್ ಅಂತ ಹೇಳ್ಬಿಟ್ಟು. ಚಿಕ್ಕ ಚಿಕ್ಕದೇ ತರಿಸಿದ್ದೀನಿ, ದೊಡ್ಡದೇನಲ್ಲ. ಅದು ಖಾಲಿ ಗೋಡೆ ಇತ್ತು, ಕಾಲು ಖಾಲಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದೆರಡು ಹಾಕೋಣ. ಮತ್ತು ಅದು ಅದನ್ನು ನೋಡ್ತಾ ಇದ್ದರೆ ಏನೋ ಒಂದು ಪಾಸಿಟಿವಿಟಿ ಇರುತ್ತೆ ನಮ್ಮಲ್ಲಿ ಅನ್ನೋದು ಅವ್ರು ಹೇಳಿದ್ರು. ನಾನು ಒಬ್ಬರು ಹೇಳಿದ್ದಕ್ಕೆ ತರಿಸಿದ್ದೀನಿ, ಗೊತ್ತಿಲ್ಲ ಅದು ಎಷ್ಟರ ಮಟ್ಟಿಗೆ ಅಂತ ತರಿಸಿದ್ದೀನಿ, ಗೊತ್ತಿಲ್ಲ ಅದು ಎಷ್ಟರ ಮಟ್ಟಿಗೆ ಅದು ಪಾಸಿಟಿವ್ ಇರುತ್ತೆ ಏನು ಅಂತ. ಬಟ್ ನಾನಂತೂ ನಂಬಿಕೆಯಿಂದ ತರಿಸಿದ್ದೀನಿ, ನಂಬಿಕೆ ಇಟ್ಟು ಅದನ್ನ ನೋಡೋಕ್ಕೆ ಹಾಕ್ಕೊಂಡಿದ್ದೀನಿ, ವಾಲಲ್ಲಿ ಹಾಕ್ತೀನಿ ಈಗ. ಸೊ ಏನೇ ಒಂದಾದರೂ ಅಷ್ಟೇ, ಯಾರೇ ಒಂದು ಏನೇ ಹೇಳಿದ್ರು ಒಂದು ನಂಬಿಕೆ ಅನ್ನೋದು ಇರಬೇಕು, ಇಂಪಾರ್ಟೆಂಟ್. ನಾವು ನಂಬಿದ್ರೆ ಅಲ್ವಾ. ಈಗ ದೇವಸ್ಥಾನಕ್ಕೆ ಹೋಗ್ತೀವಿ, ಎಷ್ಟೋ ಜನ ಹೇಳ್ತಾರೆ ನಾನು ಈ ದೇವಸ್ಥಾನಕ್ಕೆ ಬಂದಾಗ ನಂಗೆ ಅದಾಯಿತು ಇದಾಯಿತು ಅಂತ ಹೇಳ್ಬಿಟ್ಟು. ಸೊ ಅವರು ನಂಬಿ ಹೋಗಿರೋದ್ರಿಂದ ಆಗಿರುತ್ತೆ. ಅವ್ರಿಗಾಗಿದೆ ಅಂತ ನಾವು ನಮ್ಮ ನೋಡೋಣ, ನಾವು ಹೋಗೋಣ, ನಮಗೂ ಆಗ್ಬೋದು, ಅವ್ರಿಗಾಗಿದೆಯಲ್ಲ ನಮಗಾಗ್ದಿರ ಇರುತ್ತಾ ಅಂತ ಹೋದರೆ ಆಗಲ್ಲ. ನಾವು ಒಂದು ನಂಬಿಕೆ ಇಟ್ಟು ಹೋಗಬೇಕು. ನಂಬಿಕೆ ಇಟ್ಟು ಏನೇ ಒಂದಾದ್ರೂ ಆಗುತ್ತೆ ಅಂತ ಮಾಡಿದ್ರೆ ಮಾತ್ರ ಅದು ಆಗೋದು. ಸೊ ಹಂಗಾಗಿ ನಾನೊಂದು ನಿಜವಾಗ್ಲೂ ಪಾಸಿಟಿವ್ ಆಗಿ ಒಂದು ಸ್ಟ್ರಾಂಗ್ ಡಿಸಿಷನಲ್ಲಿ ಅದನ್ನ ಹಾಕ್ಕೊಂಡಿದ್ದೀನಿ, ತರಿಸಿದ್ದೀನಿ ಹಾಕೋಣ ಅಂತ ಹೇಳ್ಬಿಟ್ಟು. ನೋಡೋಣ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ವಾಲ್ಗೆ ಅದು ಹೋಮ್ ಟೂರ್ ಮಾಡಿದಾಗ ತೋರಿಸ್ತೀನಿ. ಇನ್ನೂ ಅದ್ರ ಜೊತೆಗೆ ಇನ್ನೂ ಬೇರೆ ಬೇರೆ ಐಟಮ್ಸ್ ಕೂಡ ತರಿಸಿದ್ದೀನಿ. ಅದು ಅನ್ಬಾಕ್ಸಿಂಗ್ ವಿಡಿಯೋ ನೆಕ್ಸ್ಟು ಹಾಕ್ತೀನಿ ನೋಡಿ. ಸೊ ಇದನ್ನು ಎಲ್ಲ ಒಟ್ಟು ಟೋಟಲಾಗಿ ಎಲ್ಲ ಆದಮೇಲೆ ಒಂದು ಹೋಮ್ ಟೂರ್ ಮಾಡ್ತೀನಿ. ಅನ್ಬಾಕ್ಸಿಂಗ್ ವಿಡಿಯೋ ನೆಕ್ಸ್ಟ್ರಲ್ಲಿ ಬರುತ್ತೆ. ಇನ್ನೂ ಎಷ್ಟೊಂದು ಐಟಮ್ ತರಿಸಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ದಿರಾ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ.
Bye guys.
Thank you thank you very much. ಬಂದ್ಲು ಫೇಸ್ ಕಟ್ ತೋರ್ಸೋಕ್ಕೆ.
ಕೆಟ್ಟ ಕಾಣ್ತಿದ್ವಿ.
<laughs> Okay, bye guys.
Camera.